ಪ್ರಸ್ತುತ ಹೆಚ್ಚು ಬೆಲೆ ದೊರೆಯುತ್ತದೆ ಎಂಬ ಆಶಾಭಾವನೆಯಿಂದ ಕೊಪ್ಪಳ ಜಿಲ್ಲೆಯ ಕೆಲ ರೈತರು ಬೇಸಿಗೆಯ ಹೊತ್ತಲ್ಲಿ ಹತ್ತಿ ಬಿತ್ತನೆಗೆ ಮುಂದಾಗಿರುವುದು ಕಳವಳ ಮೂಡಿಸಿದೆ. ಹೌದು, ದಿನದಿಂದ ದಿನಕ್ಕೆ ಬಿರುಬಿಸಿಲು ಹೆಚ್ಚಳವಾಗುತ್ತಿದ್ದು, ಅತಿಯಾದ ಸೂರ್ಯನ ಕಿರಣಗಳಿಂದ ಹತ್ತಿ ಬಾಡಲಿದ್ದು, ಹತ್ತಿಯನ್ನು ಬೆಳೆಯದಂತೆ ವಿಜ್ಞಾನಿಗಳು ರೈತರಲ್ಲಿ ಮನವಿ ಮಾಡುತ್ತಿದ್ದಾರೆ. ಆದರೆ ರೈತರು ಮಾತ್ರ ಬಿಳಿ ಬಂಗಾರ ಖ್ಯಾತಿಯ ಹತ್ತಿ ಬೀಜವನ್ನು ಖಾಸಗಿಯಾಗಿ ಖರೀದಿಸಿ ಬಿತ್ತನೆ ಮಾಡುತ್ತಿರುವುದು ಕಂಡುಬರುತ್ತಿದೆ. ಕಳೆದ ಸಾಲಿನಲ್ಲಿ ಕೊಪ್ಪಳದಲ್ಲಿ 15,870 ಹೆಕ್ಟೇರ್ನಲ್ಲಿ ಹತ್ತಿ ಬಿತ್ತನೆ ಮಾಡಲಾಗಿತ್ತು. ಈ ಪೈಕಿ 13,844 ಹೆಕ್ಟೇರ್ ಹತ್ತಿ ಬಿಸಿಲಿನ ಹೊಡೆತ ಹಾಗೂ ಅತಿಯಾದ ಮಳೆಯ ಕಾರಣದಿಂದ ಹಾಳಾಗಿತ್ತು. ಕನಕಗಿರಿ, ಕುಷ್ಟಗಿ, ಕೊಪ್ಪಳ, ಯಲಬುರ್ಗಾ, ಕುಕನೂರು ತಾಲೂಕು ಭಾಗದ ರೈತರು ಕಷ್ಟಪಟ್ಟು ಏಪ್ರಿಲ್ ಮೇ ತಿಂಗಳಲ್ಲಿ ಹತ್ತಿ ಬೆಳೆದಿದ್ದರು. ಆದರೆ ಕೆಂಪು ರೋಗ ತಗುಲಿದ್ದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತೆ ಹತ್ತಿ ಬೆಳೆ ಹಾಳಾಗಿತ್ತು. ಇದರಿಂದ ನಷ್ಟ ಅನುಭವಿಸುವುದು ಬೇಡ, ಪರ್ಯಾಯ ಬೆಳೆ ಬೆಳೆಯಿರಿ ಎಂದು ಕೊಪ್ಪಳ ಜಿಲ್ಲಾ ಕೃಷಿ ಇಲಾಖೆ ಹಾಗೂ ಕೃಷಿ ವಿಜ್ಞಾನಿಗಳು ರೈತರಲ್ಲಿ ಮನವಿ ಮಾಡುತ್ತಿದ್ದಾರೆ. ಹತ್ತಿಯನ್ನು ಬೆಳೆಯುವುದಾದರೆ ಜೂನ್ ಮೊದಲ ವಾರದಿಂದ ಜುಲೈ ಮೂರನೇ ವಾರದವರೆಗಿನ ಸಮಯದಲ್ಲಿ ಬೆಳೆಯಿರಿ ಎಂದು ಸಲಹೆ ನೀಡುತ್ತಿದ್ದಾರೆ. ಹತ್ತಿ ಬದಲಾಗಿ ಅಲಸಂದೆ, ಉದ್ದು, ಮೆಕ್ಕೆಜೋಳ ಬೆಳೆಯಬಹುದು. ಈ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ದರವಿದೆ ಅಂತ ಕೃಷಿ ವಿಜ್ಞಾನಿಗಳು ಮತ್ತು ಜಿಲ್ಲಾ ಕೃಷಿ ಇಲಾಖೆಯವರು ತಿಳಿಸಿದ್ದಾರೆ. ಆದರೆ ಪ್ರಸ್ತುತ ಹತ್ತಿಗೆ ಕ್ವಿಂಟಾಲಿಗೆ 10,000 ಮೇಲೆ ಇರುವುದರಿಂದ ರೈತರು ಲಾಭದಾಸೆಗೆ ಕಾಳಸಂತೆಯಲ್ಲಿ ಸಿಗುವ ಹತ್ತಿ ಬೀಜ ತಂದು ಬಿತ್ತನೆ ಮಾಡುತ್ತಿರುವುದು ಸಾಮಾನ್ಯವಾಗಿ ಕಂಡುಬರುತ್ತಿದೆ. ಆದರೆ ಕೊಪ್ಪಳ ಜಿಲ್ಲೆಯ ಕೃಷಿ ಇಲಾಖೆ ಮಾರಾಟ ಅಂಗಡಿಗಳಲ್ಲಿ ಹತ್ತಿ ಬಿತ್ತನೆ ಬೀಜ ನಿಷೇಧಿಸಿದೆ. ಆದರೆ ರೈತರು ಹೊರ ಜಿಲ್ಲೆಗಳಿಗೆ ತೆರಳಿ ಕಾಳಸಂತೆಯಿಂದ ಹತ್ತಿ ಬೀಜ ಖರೀದಿ ಮಾಡಿ ಬಿತ್ತನೆ ಮಾಡುತ್ತಿರುವುದು ಕಂಡುಬರುತ್ತಿದೆ. ಅಷ್ಟೇ ಅಲ್ಲ, ಹಾವೇರಿ, ಗದಗ ಜಿಲ್ಲೆಯಲ್ಲೂ ಸಹ ಹತ್ತಿಯನ್ನು ಬೆಳೆಯಲು ರೈತರು ಮುಂದಾಗಿರುವುದು ಕಂಡುಬರುತ್ತಿದೆ. ಫ್ರೆಂಡ್ಸ್, ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.